ನಮಸ್ಕಾರ ಎಲ್ಲರಿಗೂ. ಕರ್ನಾಟಕದ ಮಹಾಜನತೆ ಈ ವಿಡಿಯೋನ ಯಾವುದೇ ಪರಿಸ್ಥಿತಿಯಲ್ಲಿ ಮೂರು ನಿಮಿಷ ನೋಡಲೇಬೇಕ್ರಿ. ಯಾಕೆ ನೋಡ್ಬೇಕಂತ ಹೇಳ್ತಾನೆ ಕಾಕ ಜವಾರಿ. ಈ ಸುದ್ದಿನೂ ಅಂತ ಅದ್ಭುತ ಐತಿ, ಮತ್ತು ಸುದ್ದಿ ಯಾವ ಮೂಲ ರೂಪ ಪಡಿತೈತಿ, ಇನ್ನು ಈ ಸುದ್ದಿ ಯಾವ ಹಂತಕ್ಕೆ ತಲುಪತೈತಿ ಅನ್ನೋದು ಭಾಳ ಇಂಪಾರ್ಟೆಂಟ್ ರೀ. ಯಾವಾಗ ಧರ್ಮಗುರು ಕೆಟ್ಟ, ಧರ್ಮವನ್ನು ನಂಬಿದವರು ಕೆಟ್ಟವರಾಗ್ತಾರೆ. ಆ ಧರ್ಮಗುರುನೇ ತಪ್ಪದಾರಿಗೆ ತುಳ್ದಂದ್ರೆ ಉಳ್ದವ್ರ ಶಿಷ್ಯರು ಏನು ಮಾಡ್ಬೇಕ್ರಿ? ನಾವು ಧರ್ಮ ಪಾಲನೆ ಮಾಡೋ ಸಲುವಾಗಿ ಗುರು ಹತ್ರ ಹೋಗ್ತೀವಿ, ನಮಗೆ ಒಳ್ಳೆಯ ಮಾರ್ಗದರ್ಶನ ಕೊಡು, ಒಳ್ಳೆಯ ನೀತಿ ಸಿದ್ಧಾಂತಗಳನ್ನು ತಿಳಿಸು, ಹಳೆಯ ಇತಿಹಾಸಗಳನ್ನು ನಮಗೆ ತಿಳಿಸು, ಮೊದಲಿನ ಆದಿ ಅನಾದಿ ಕಾಲದಿಂದ ಹೇಗೆ ಪ್ರವಾದಿಗಳು, ಪೈಗಂಬರರು ಮತ್ತು ಅನೇಕರು ಮಹಾ ಮಾನವತಾವಾದಿಗಳು ಯಾವ ದಾರಿ ಹಾಕಿಕೊಟ್ಟರು ನಮಗೆ ಅಂಥೇಳಿ ನಾವು ಹೋಗಿ ನಮ್ಮ ಗುರುನ ಹತ್ರ ಕೇಳ್ತೀವಿ. ಅಂಥ ಒಬ್ಬ ಗುರು ತಪ್ಪ ದಾರಿ ತಿಳಿದು ಒಂದು ಹೆಣ್ಣಿನ ಮೇಲೆ ನಿರಂತರ ಅತ್ಯಾಚಾರ ಮಾಡಿ ನಾಲ್ಕು ಸಾರಿ ಗರ್ಭಪಾತಗಳನ್ನು ಮಾಡಿ ಆಕೆಯನ್ನು ಯಾವ ರೀತಿ ನೋವಿನಿಂದ ಬಳಲುವ ಹಂಗ ಮಾಡ್ಯಾನ, ಎಫ್ ಐ ಆರ್ದಾಗ ಸಂಪೂರ್ಣ ವಿವರ ಸಹಿತ ಐತಿ. ಅವನ ಮೇಲೆ ಒಂದು ದೊಡ್ಡ ಗಂಭೀರ ಆರೋಪ ಈಗ ಕೇಳಿ ಬಂದೈತಿ. ಕಡಕ ಜವಾರಿ ಕಾಕ ಮೊದಲಿಂದನೂ ಹೇಳ್ಕೊತ ಬಂದಿದ್ನಿ, ಪ್ರತಿ ಪ್ರತಿ ನಿಮ್ಮ ಓಣಿಯಲ್ಲಿರುವ ಮಸೀದೆ ಮತ್ತು ಮೊಹಲ್ಲಾಗಳಲ್ಲಿ ಇರುವ ಮೌಲಾನ ಮತ್ತು ಮುತುವಲ್ಲಿಗಳು ಯಾವ ರೀತಿ ಯಾವ ಹುಡುಗ ಹುಡುಗಿ ಏನು ಕೆಲಸ ಮಾಡಕತ್ತಾರ ಅನ್ನೋದು ಸಮೀಕ್ಷೆ ಮಾಡ್ರಿ. ಅವರು ತಪ್ಪದಾರಿ ತುಳ್ದಾರೋ, ಒಳ್ಳೆ ದಾರಿಗೆ ಹೊಂಟಾರೋ, ಶಿಕ್ಷಣ ಕಲೀಲಿಕ್ಕೆ ಹೊಂಟಾರೋ, ಏನೋ ಉಡಾತನ ಮಾಡಕ್ಕೆ ಹೊಂಟಾರೋ ಅನ್ನೋದು ಕಂಡು ಹಿಡಿಯೋದು ಭಾಳ ಇಂಪಾರ್ಟೆಂಟು. ಇವತ್ತು ಒಬ್ಬ ಪ್ರಸಿದ್ಧ ಮೌಲ್ವಿ, ಒಬ್ಬ ಮೌಲಾನ ಮುಫ್ತಿಯಾಗಿ, ಮುಫ್ತಿ ಅಂದ್ರೆ ಉನ್ನತ ಪದವಿ, ಪಿ ಎಚ್ ಡಿ ಹೆಂಗೆ ಮಾಡ್ತಿರಲ್ಲ ಹಂಗೆ ಉನ್ನತ ಪದವಿ ಮುಫ್ತಿ ಅಂದ್ರೆ ಅವಂಗೆ ಬಹಳ ಗೌರವ ಕೊಡ್ತಾರೆ ರೀ ಮುಫ್ತಿ ಅಂತೇಳಿ. ಮುಸಲ್ಮಾನ್ ಧರ್ಮದಲ್ಲಿ, ಇಸ್ಲಾಂ ಧರ್ಮದಲ್ಲಿ ಮುಫ್ತಿ ಅಂದ್ರೆ ಒಂದು ದೊಡ್ಡ ಪಾರಂಗತ ಆದಂದ ಅತ್ಯುನ್ನತವಾದ ಒಂದು ಹುದ್ದೆ. ಆ ಹುದ್ದೆ ಇರುವಂಥ ಆ ಮೌಲ್ವಿ ಮಧ್ಯಪ್ರದೇಶದ ಖಂಡವಾದಲ್ಲಿ ಒಂದು ಮಕ್ಕಳ ಬೋಧನೆ ಮಾಡುವ ಮದರ್ಸಾ ಮಾಡ್ತಾನೆ. ಆ ಮದರ್ಸಾದಲ್ಲಿ ಶಿಕ್ಷಕಿಯರು ಬೇಕು ಅಂಥೇಳಿ ಶಿಕ್ಷಕಿಯರನ್ನು ಅಪಾಯಿಂಟ್ಮೆಂಟ್ ಮಾಡ್ಕೋತಾನೆ. ಆ ಅಪಾಯಿಂಟ್ಮೆಂಟ್ ಮಾಡ್ಕೊಂಡ ಮೇಲೆ ಇದೇ ಕರ್ನಾಟಕ ರಾಜ್ಯದ ಹುಬ್ಬಳ್ಳಿ ಮಹಾನಗರದ ಒಂದು ಯುವತಿ, ಇಪ್ಪತ್ತ್ಮೂರು ವಯಸ್ಸಿನ ಹುಡುಗಿ, ಆ ಮದರ್ಸಾದಲ್ಲಿ ಶಿಕ್ಷಣ ಕಲಿಸಲಿಕ್ಕೆ ವೇತನದ ಆಧಾರದ ಮೇಲೆ ಹೋಗ್ತಾಳ. ಆಕೆಯನ್ನು ಮದುವೆ ಮಾಡಿಕೊಳ್ಳುತ್ತೇನಂತ ಹೇಳಿದ ಈ ಮೌಲ್ವಿ ಅವನೇ ಗುಲಾಂ ಜಿಲಾನಿ ಅಜಾರಿ. ಅವನ ಭಾಷಣಗಳನ್ನು ನೀವು ಕೇಳಿರಬಹುದು. ಯೂಟ್ಯೂಬ್ದಲ್ಲಿ ಗುಲಾಮ್ ಜಿಲಾನಿ ಅಜಾರಿ ಅಂತ ಹೊಡೆದ್ರೆ ಏನು ಕ್ರಾಂತಿಕಾರಿ ಭಾಷಣ, ಯಾವ ಸ್ವರ್ಗ ನರಕದ ಭಾಷಣಗಳು, ಯಾವ ರೀತಿ ಧರ್ಮದ ಬೋಧನೆಯ ಭಾಷಣಗಳು. ಇವತ್ತು ಎಲ್ಲರೂ ಅವನ ಭಾಷಣ ಕೇಳಿದ್ರೆ ಇವತ್ತು ಅವನು ಹೇಳಿದ್ದೇ ನಿಜಪ್ಪ ಅಂಥೇಳಿ ಅವನ ಬೆಂಬಲಿಗಾಗಿ ಹೋಗಿ ಅವನ ಸಹಪಾಠಿ ಆಗುವಂಥ ವಿಚಾರಧಾರೆಯ ಕ್ರಾಂತಿಕಾರಿಗಳ ಮಾತುಗಳನ್ನು ಮಾತನಾಡಿ ತನ್ನ ಮಾತಿನ ಮೋಡಿಯಿಂದ ಎಷ್ಟು ಹೆಣ್ಣು ಮಕ್ಕಳನ್ನು ಹಾಳು ಮಾಡಿರಬಹುದು ರೀ ಈತ.
ಆ ಮೌಲ್ವಿ ಅನಾಚಾರ ಅತ್ಯಾಚಾರ ಮಾಡಿದ ಆ ಹೆಣ್ಣು ಮಗಳು ಹುಬ್ಬಳ್ಳಿಯವಳು. ಇವತ್ತು ಕರ್ನಾಟಕ ರಾಜ್ಯದ ಹುಬ್ಬಳ್ಳಿ ಮಹಾನಗರ ಪೊಲೀಸ್ಗೆ ಒಂದು ಸೆಲ್ಯೂಟ್ ನಾನು ಹೊಡಿತೀನಿ. ಇವತ್ತು ಕರ್ನಾಟಕ ರಾಜ್ಯದ ಏಳು ಕೋಟಿ ಜನಸಂಖ್ಯೆ, ಇಡೀ ಭಾರತದಲ್ಲಿ ಕರ್ನಾಟಕದ ಪೊಲೀಸರು ಬಹಳ ಮೆಚ್ಚುವಂಥ ಕೆಲಸ ಮಾಡ್ತಾರೆ. ಯಾವಾಗಲೂ ಅನ್ಯಾಯದ ವಿರುದ್ಧ ಪೊಲೀಸ್ ಇಲಾಖೆ ಕರ್ನಾಟಕ ರಾಜ್ಯದೈತಿ. ಕರ್ನಾಟಕ ರಾಜ್ಯದ ಪೊಲೀಸರು ಎಲ್ಲರೇ ತಂಡ ಮಾಡ್ಕೊಂಡ ಬೇರೆ ರಾಜ್ಯಕ್ಕೆ ಹೋದ್ರೆ ಗಡಗಡ ನಡಗತೈತಿ ಅಲ್ಲಿಯ ರಾಜ್ಯಗಳು. ಆದರೆ ಆಕೆ ಹೋಗಿ ನೇರವಾಗಿ ಪೊಲೀಸ್ ಠಾಣೆ ಮೆಟ್ಟಲ ಹತ್ತಿ ಖಂಡವಾಗಿ ಪರಾರಿಯಾಗಿರ್ತಾನ ಇವನು. ಮಜಾ ಮೋಜು ಮಸ್ತಿ ಮಾಡಿ ಆಕೆಯ ಜೊತೆ ನಿರಂತರವಾಗಿ ಲೈಂಗಿಕವಾಗಿ ಬಳಸಿಕೊಂಡು ನಾಲ್ಕು ಸಾರಿ ಗರ್ಭಪಾತ ಮಾಡಿಸ್ತಾನ. ಐದನೆಯ ಸಾರಿ ಆಕೆ ಹೊಟ್ಟೆಲೆ ನಿಂತು ಬಿಡ್ತಾಳ. ಈಗ ಮಗು ಬೆಳೆಯಾಕತೈತಿ ಆರು ತಿಂಗಳದು, ಆಕೆಗೆ ತಲಾಕ್ ಅಂತಾನ. ತಲಾಕದ ಬಗ್ಗೆ ಸುಪ್ರೀಂ ಕೋರ್ಟ್ ಆದೇಶಗಳಾಗ್ಯಾವ. ದೇಶಾದ್ಯಂತ ಅದರ ಬಗ್ಗೆ ಕಿರಿಯ ಪ್ರತಿಕ್ರಿಯೆಗಳು ಅದು. ಆ ಶೋಷಿತ ಆದಂಥ ಆ ಹೆಣ್ಣು ಮಗುವಿಗೆ ತಕ್ಷಣ ಒಂದು ಮಾತಿನಿಂದ ತಲಾಕ್ ಅಂದ ತಕ್ಷಣ ಏನು ಮಾಡಬೇಕಾಕೆ ಈಗ ನೇರವಾಗಿ ಪೊಲೀಸ್ ಠಾಣೆ ಹತ್ತತಾಳ. ಪೊಲೀಸ್ ಠಾಣೆ ಹತ್ತಿದ ತಕ್ಷಣ ಅಲ್ಲಿಯ ನಿಷ್ಠಾವಂತ ದಕ್ಷ ಪೊಲೀಸ್ ಇನ್ಸ್ಪೆಕ್ಟರು, ಅಲ್ಲಿಯ ಪೊಲೀಸ್ ಕಮಿಷನರ್ ಮಹಿಳೆ, ಅವರ ಮಾರ್ಗದರ್ಶನ ತೆಗೆದುಕೊಂಡು ಅವನ ಮೇಲೆ ಎಂಟರಿಂದ ಒಂಬತ್ತು ಕಲಮಗಳನ್ನು ಹಾಕಿ ಎಫ್ ಐ ಆರ್ ದರ್ಜ್ ಮಾಡ್ತಾರೆ. ಪ್ರಕರಣ ದಾಖಲು ಮಾಡ್ಕೋತಾರ್ರಿ. ಪ್ರಕರಣ ದಾಖಲು ಮಾಡ್ಕೊಂಡ ತಕ್ಷಣ ಒಂದು ಟೀಮ್ ತಯಾರು ಮಾಡ್ತಾರೆ. ಆ ಟೀಮ್ ತಯಾರು ಮಾಡಿಕೊಂಡು ಆ ಹುಡುಗಿಯನ್ನು ಕರೆದುಕೊಂಡು ಹೋಗಿ ನೇರವಾಗಿ ಮಧ್ಯಪ್ರದೇಶದ ಖಂಡ್ವಾ ಮದರ್ಸಾ ಮೇಲೆ ಅಲ್ಲಿಯ ಪೊಲೀಸ್ ಇಲಾಖೆಯ ಬೆಂಬಲದೊಂದಿಗೆ ದಾಳಿ ಮಾಡಿದ ತಕ್ಷಣ ಈ ಮೌಲಾನಾ ಸಿಗ್ತಾನಲ್ಲಿ. ಇದೇ ಮುಫ್ತಿ ಗುಲಾಂ ಜಿಲಾನಿ ಅಜಾರಿಯನ್ನ ಅವನನ್ನು ಅರೆಸ್ಟ್ ಮಾಡ್ಕೊಂಡು ಬರುವ ಹೊತ್ತಿನಲ್ಲಿ ಎಷ್ಟು ಪ್ರತಿಭಟನೆ ಮಾಡ್ತಾನ, ಎಷ್ಟು ಜನರಲ್ಲಿ ಕೂಡಿಸ್ತಾನ. ನಾನು ಅಮಾಯಕ, ನಾನು ನಿರಪರಾಧಿ, ನಾನು ಅಂತಾದ ಮಾಡಿಲ್ಲ, ಆಕೆ ನನ್ನ ಹೆಂಡತಿ, ಆಕೆಯನ್ನು ನಿಖಾ ಮಾಡ್ಕೊಂಡಿದ್ದೀನಿ. ಆವಾಗ ಪೊಲೀಸರು ಕೇಳ್ತಾರ, ನಿನ್ನ ನಿಖಾನಾಮ ಎಲ್ಲೈತಿ? ಆವಾಗ ಹೇಳ್ತಾನೆ ನೋಡ್ರಿ ಇವು ಮೂರ್ಖ ಮುಫ್ತಿ. ಆ ಜೀಲಾನಿ ಏನು ಹೇಳ್ತಾನೆ, ನಿಖಾನಾಮ ಎದಕ್ಕೆ ಬೇಕ, ನನ್ನ ನಿಖಾನಾ ಮಾಡ್ಕೊಂಡನಂತಾನ. ಇದು ಇಸ್ಲಾಂದಲ್ಲಿ ಶರೀಯದಲ್ಲಿ ಐತ್ರಿ. ನುರಿತ ಮುಸ್ಲಿಂ ವಿದ್ವಾನರು, ನುರಿತ ಮುಸ್ಲಿಂ ತಜ್ಞರು ಸಹಿತ ಇವತ್ತು ಉತ್ತರ ಕೊಡಬೇಕು. ಇವತ್ತು ಎಷ್ಟೋ ಮುಫ್ತಿ ಮೌಲ್ವಿಗಳು ಎಷ್ಟೋ ಒಳ್ಳೊಳ್ಳೆ ಕಾರ್ಯಗಳನ್ನ ಮಾಡಾಕತ್ತಾರ, ಒಳ್ಳೊಳ್ಳೆ ಮದರ್ಸಾಗಳನ್ನ ಮಾಡತ್ತಾರ, ಅನಾಥ ಮಕ್ಕಳನ್ನ ಸಾಕಾಕತ್ತಾರ, ಹಸಿದವಂಗ ಅನ್ನ ಕೊಡಾಕತ್ತಾರ, ಹಸರಿ ಇಲ್ಲದವನಿಗೆ ಕರೆದು ಶಿಕ್ಷಣ ಕೊಡ್ಸಾಕತ್ತಾರ. ಇವತ್ತು ಕರ್ನಾಟಕ ಅಲ್ಲ, ದೇಶಾದ್ಯಂತ ಒಳ್ಳೆಯ ಮೌಲ್ವಿ ಮುಫ್ತಿಗಳು ಸಹಿತ ಒಳ್ಳೊಳ್ಳೆಯ ಕಟ್ಟಡಗಳನ್ನು ಕಟ್ಟಿ ಶಿಕ್ಷಣದ ಬೋಧನೆ ಮಾಡಕತ್ತಾರ. ಇಸ್ಲಾಂ ಧರ್ಮ ಅಂದರೆ ಏನು, ಆ ಧರ್ಮದ ತಕ್ಕಂತೆ ನೀವು ನಡೀರಿ, ತಪ್ಪು ದಾರಿಗಳನ್ನು ಹಿಡಿಯಬೇಡ್ರಿ, ಅನಾಚಾರಗಳನ್ನು ತುಳಿಯಬೇಡ್ರಿ, ಒಳ್ಳೆಯ ಸನ್ಮಾರ್ಗದ ದಾರಿ ಹಿಡೀರಿ, ದುರ್ಮಾರ್ಗದ ದಾರಿ ಹಿಡಿಬೇಡ್ರಿ ಅಂಥೇಳಿ ಒಳ್ಳೊಳ್ಳೆಯ ಮೌಲ್ವಿ ಮುಫ್ತಿಗಳು ಈ ಭಾರತದಲ್ಲಿ ಐದಾರು ಅಂಥೇಳಿ ಈ ಭಾರತ ಖಂಡ ಇದು ನಿಂತೈತ್ರಿ. ಇಲ್ಲಿ ಮಹಾ ತಪಸ್ವಿಗಳು ಅದಾರ, ಮೌಲ್ವಿಗಳು ಅದಾರ, ಮುನಿಗಳು ಅದಾರ, ವಿದ್ವಾನರು ಅದಾರ, ಮಠಾಧೀಶರು ಅದಾರ. ಸರ್ವ ಧರ್ಮದ ಪಾರಂಗತ ಪಡೆದಂಥ ಅತ್ಯುನ್ನತ ವಿದ್ಯೆ ತೆಗೆದುಕೊಂಡಂಥ ತಪಸ್ವಿಗಳ ನಾಡು ಈ ಭಾರತ. ಈ ಭಾರತದಲ್ಲಿ ಇಂಥ ಒಬ್ಬ ಕಳ್ಳ ಮುಫ್ತಿ ಮಾಡಿದ ಸೋಗಲಾಡಿ ನಾಟಕ ಇವತ್ತು ಕರ್ನಾಟಕ ರಾಜ್ಯದ ಪೊಲೀಸರು ಬಹಿರಂಗಪಡಿಸ್ಯಾರ. ನೇರವಾಗಿ ಮಧ್ಯಪ್ರದೇಶದಿಂದ ತೆಗೆದುಕೊಂಡು ಬಂದು ಜೈಲು ಕಂಬಿ ಅನ್ಸುವಂಗ ಮಾಡಿದಾರ. ಹುಬ್ಬಳ್ಳಿಯ ಈ ಪೊಲೀಸರಿಗೆ ಒಂದು ಮತ್ತೊಮ್ಮೆ ಸಲ್ಯೂಟ್ ಹೊಡಿಬೇಕು, ಅವರ ಕಾರ್ಯ ಮೆಚ್ಚಲೇಬೇಕು, ಆ ಆಕೆಗೆ ನ್ಯಾಯ ಸಿಗಲೇಬೇಕು, ಅವನಿಗೆ ತಕ್ಕ ಶಿಕ್ಷೆ ಆಗಬೇಕು. ಇನ್ನೆಷ್ಟೋ ಹೆಣ್ಣು ಮಕ್ಕಳನ್ನು ಇವನು ಅತ್ಯಾಚಾರಗಳಿಂದ ಕೆಡಿಸಿರಬಹುದು. ಅವನು ಮಾದಕ ದ್ರವ್ಯಗಳನ್ನು ಅವರಿಗೆ ಕೊಡ್ತಿದ್ದಂತ ಆರೋಪಿಸಲಾಗಿದೆ. ನಶೆಯ ವಸ್ತುಗಳನ್ನು ತಿನ್ನಿಸಿ ಅತ್ಯಾಚಾರ ಮಾಡ್ತಿದ್ದ ಅಂಥೇಳಿ ಆಕೆ ಲಿಖಿತವಾಗಿ ಕೊಟ್ಟ ದೂರಿನ ಅನ್ವಯ ಆ ಎಫ್ ಐ ಆರ್ ಅವನ ಮೇಲೆ ದರ್ಜಾಗಿ ಅವನ ಮೇಲೆ ಗಂಭೀರವಾದ ಆರೋಪಗಳಿವೆ. ಮಾನ್ಯ ನ್ಯಾಯಾಲಯ ಯಾವ ನಿರ್ಣಯ ಕೊಡ್ತೈತಿ ಅದಕ್ಕೆ ನಾ ಸ್ವಾಗತನ ಮಾಡ್ತೀನಿ ಅಂತ ನಾವು ಅನೇಕ ಬಾರಿ ಹೇಳಿದ್ದೀವಿ. ಎಲ್ಲಿ ಈ ಮೌಲ್ವಿ ಮುಫ್ತಿಗಳು ತಪ್ಪು ದಾರಿ ತುಳಿಬಾರ್ದು, ಒಳ್ಳೆಯ ಸಂದೇಶಗಳನ್ನು ಹೇಳಲಿಕ್ಕೆ ಅವರಿಗೆ ಅದನ್ನು ಪಾರಂಗತ ಮಾಡುವಂಥ ಒಂದು ಹುದ್ದೆ ಕೊಟ್ಟಿರ್ತಾರ, ಅವರನ್ನು ಗೌರವಿಸ್ತಾರ. ಆದರೆ ಈ ಗುಲಾಮ ಜೀಲಾನಿ ಅಜಾರಿ ಮಾಡಿದ ಕೃತ್ಯಕ್ಕೆ ಯಾರೂ ಕ್ಷಮೆ ಪಡಲಿಕ್ಕೆ ಸಾಧ್ಯವಿಲ್ಲ. ಆ ಅಲ್ಲಾ ಸಹಿತ ಇವನಿಗೆ ಕ್ಷಮೆ ಕೊಡೋದಿಲ್ಲ ಅಂತ ಅನಾಚಾರದ ಕೆಲಸ ಮಾಡ್ಯಾವನ. ಇದೇ ಹುಬ್ಬಳ್ಳಿಯ ಇವತ್ತು ಮಹಾಜನತೆ ಸಹಿತ ಆ ಮೌಲ್ವಿಯನ್ನು ಒಟ್ಟ ಬಿಡುಗಡೆ ಮಾಡಬಾರದು, ಅವನಿಗೆ ತಕ್ಕ ಶಿಕ್ಷೆ ಆಗಬೇಕನ್ನೋದು ಇನ್ನು ಜನಜಾಗೃತಿ ಕಾರ್ಯಕ್ರಮ ಅಭಿಯಾನ ಆಗೋದು. ಈ ಮಹಿಳೆ ಒಂದು ಮಾತು ಹೇಳ್ತಾಳ್ರಿ ಮತ್ತ, ಇನ್ನು ಮುಂದೆ ನಿನ್ನ ಭವಿಷ್ಯದ ಗತಿ ಏನು ಅಂದಾಗ, ನಾನು ಇನ್ನು ರಾಜ್ಯಾದ್ಯಂತ ನನ್ನಂಥ ಶೋಷಿತ ಹೆಣ್ಣು ಮಕ್ಕಳಿಗೆ ಒಂದು ವರ್ಕ್ಶಾಪ್ ಮಾಡ್ತೀನಿ, ಜಾಗೃತಿ ಕಾರ್ಯಕ್ರಮಗಳನ್ನ ಹಾಕ್ತೀನಿ. ಬೆಂಗಳೂರಿನ ಒಂದು ಮಹಿಳೆಯ ಜೊತೆ ನಾನು ಸಂಪರ್ಕದಲ್ಲಿದ್ದೀನಿ, ಅವಳನ್ನೂ ಸಹಿತ ಇದರಲ್ಲಿ ತೆಗೆದುಕೊಂಡು ಇವತ್ತು ರಾಜ್ಯಾದ್ಯಂತ ಒಂದು ಜಾಗೃತಿ ಶಿಬಿರ ಮಾಡ್ತೀನಿ. ನಮ್ಮ ಈ ಮಹಿಳೆಯರಿಗೆ ತಿಳುವಳಿಕೆ ಬರಬೇಕು, ವಿದ್ಯೆ ಕಲಿಬೇಕು. ವಿದ್ಯೆ ಕಲಿತರೂ ಸಹಿತ ಇಂಥ ಮೋಸಗಾರ ಮೌಲ್ವಿ ಮುಫ್ತಿಗಳಿಂದ ಮುಕ್ತ ಗ್ಯಾಂಗೆಗೊಳ್ಳಬೇಕು ಅನ್ನೋ ದಾರಿ ಅಂತ ಹೇಳ್ತಾಳ. ಹಂಗಾದ್ರೆ ಕರ್ನಾಟಕದ ಮಹಾಜನತೆ, ಕಡಕ ಜವಾರಿ ಕಾಕ ಮೌಲ್ವಿ ಮೌಲಾನಗಳನ್ನು ಬಿಟ್ಟಿಲ್ಲಪ್ಪ ತಂದ್ರಿ. ಆದರೆ ಕೆಲವು ಮೌಲಾನಗಳು ಒಳ್ಳೆಯ ಕೆಲಸಗಳನ್ನ ಮಾಡಾಕತ್ತಾರ, ಒಳ್ಳೆಯ ಧಾರ್ಮಿಕ ಚಟುವಟಿಕೆಗಳನ್ನ ಮಾಡತ್ತಾರ, ಶಿಕ್ಷಣ ಕೊಡಾಕತ್ತಾರ, ಅನ್ನ ಹಾಕಾಕತ್ತಾರ, ಎಲ್ಲ ಒಳ್ಳೆಯ ಕೆಲಸ ಮಾಡಾಕತ್ತಾರ. ಆದರೆ ಇಲ್ಲಿ ಒಬ್ಬ ಕಳ್ಳದ ಒಬ್ಬ ಮೌಲ್ವಿ ಇರ್ತಾನ. ಎಲ್ಲಿ ಒಳ್ಳೆಯ ಮಠಾಧೀಶರು ಇರುವಾಗ ಕೆಟ್ಟ ಮಠಾಧೀಶ ಇರ್ತಾನ.
ಯಾಕಂದರೆ ಅನೇಕ ಉದಾಹರಣೆಗಳನ್ನ ನಾವು ನೋಡಿದ್ದೀವಿ. ಐದು ಬೆರಳುಗಳು ನಮ್ಮ ಸಮ ಇರೋದಿಲ್ಲ. ಈ ಗುಲಾಂ ಜಿಲಾನಿ ಅಜಾರಿ ಮಾಡಿದ ಕೃತ್ಯ ಇವತ್ತು ಎಲ್ಲ ಮಾಧ್ಯಮಗಳಲ್ಲಿ, ರಾಜ್ಯಾದ್ಯಂತ ಸೋಷಿಯಲ್ ಮೀಡಿಯಾದಲ್ಲಿಯೂ ಸಹಿತ ಬಹಳಷ್ಟು ವೈರಲ್ ಆಗ್ತಾ ಇದೆ. ಅದನ್ನು ಕನ್ನಡದಲ್ಲಿ ಮಾತ್ರ ವಿವರವಾಗಿ ಹೇಳಿರ್ಕಿಲ್ಲ. ವಿವರವಾಗಿ ಹೇಳಕ್ಕಾಕ ಮಧ್ಯಪ್ರದೇಶ ಮೌಲಾನ ಮಾಡಿದ್ದ ನಮ್ಮ ಕರ್ನಾಟಕ ರಾಜ್ಯದ ಯುವತಿಗೆ ಆಗಿದ್ದ ಅನ್ಯಾಯ. ಆ ಯುವತಿಗೆ ಇವತ್ತು ಸಂಪೂರ್ಣ ಎಲ್ಲರೂ ಕರ್ನಾಟಕದ ಮಹಾಜನತೆ ಬೆಂಬಲ ಕೊಡಬೇಕು. ಆಕೆ ಮಾನಸಿಕ ಮಾನಸಿಕವಾಗಿ ಧೈರ್ಯ ಕಳೆದುಕೊಂಡಿದ್ದಾಳ, ಮಾನಸಿಕವಾಗಿ ತನ್ನ ಸ್ಥೈರ್ಯವನ್ನು ಕಳೆದುಕೊಂಡಿದ್ದಾಳ. ಅವಳಿಗೆ ನಾವೆಲ್ಲರೂ ಒಕ್ಕಟ್ಟಾಗಿ ಇವತ್ತು ಆಕೆಗೆ ಧೈರ್ಯ ಮತ್ತು ಶಕ್ತಿ ತುಂಬಬೇಕು. ಆಕೆ ಇವತ್ತು ಒಂದು ಜಾಗೃತಿ ಕಾರ್ಯಕ್ರಮ ಮಾಡುವಲ್ಲಿ ಇವತ್ತು ಕ್ರಾಂತಿ ಮಾಡಬೇಕು. ಎಷ್ಟು ಒಳ್ಳೆ ಮಾತಾಡ್ತಾನೋ ಅವನಿಂದ ನಾವು ಕಲಿಬೇಕು ಅಂತೀರಿ, ಆದರೆ ಅವನು ಸುಳ್ಳು, ಕಪಟ, ನಾಟಕಗಾರ, ಮೋಸಗಾರ, ಮಾದಕ ದ್ರವ್ಯಗಳನ್ನು ಆ ಹೆಣ್ಣು ಮಕ್ಕಳಿಗೆ ಕೊಟ್ಟು ಅವರನ್ನು ಅತ್ಯಾಚಾರ ಮಾಡುತ್ತಿದ್ದಂಥ ಆರೋಪ ಹೊರಿಸಲಾಗಿದೆ. ಚಾರ್ಜ್ ಶೀಟ್ದಲ್ಲಿ ಇದು ಎಫ್ ಐ ಆರ್ ದಾಖಲಾಗಿದೆ. ಇನ್ನು ಚಾರ್ಜ್ ಶೀಟ್ ದಾಖಲಾಗ್ತೈತಿ, ಇನ್ನು ಅವನಿಗೆ ಯಾವ ಶಿಕ್ಷೆ ಕೊಡ್ತೈತಿ, ಎಲ್ಲರ ದಿಟ್ಟ ಕಣ್ಣುಗಳು ಈಗ ನ್ಯಾಯಾಲಯ ಮುಂದೆ. ಆದರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಶಕ್ತಿ ತುಂಬುವಂಥ ಕೆಲಸ ಬೆಂಗಳೂರಿನ ಒಂದು ಯುವತಿ ಈಗಾಗಲೇ ಮಾಡಾಕತ್ತಾಳ. ಅದೇ ರೀತಿ ಎಲ್ಲರೂ ಇದೇ ಹುಬ್ಬಳ್ಳಿಯಲ್ಲಿ ಎಲ್ಲರೂ ಭೇಟಿ ಆಗ್ತಾ ಇದ್ದಾರ, ಆಕೆಗೆ ಒಂದು ಧೈರ್ಯ ಕೊಡಾಕತ್ತಾರ. ಆದರೆ ಕರ್ನಾಟಕ ರಾಜ್ಯದ ಪೊಲೀಸರಿಗೆ ಎಲ್ಲರೂ ಇವತ್ತು ಸೆಲ್ಯೂಟ್ ಹೊಡ್ಯಾಕತ್ತಾರ. ಯಾವ ರೀತಿ ತಂಡ ರಚನೆ ಮಾಡಿದರು, ಅಲ್ಲಿಯ ಪೊಲೀಸ್ ಕಮಿಷನರ್ ಮಹಿಳೆ ಇದ್ದು, ಆ ಮಹಿಳೆಗೂ ಸಹಿತ ಆ ಪರಮಾತ್ಮ ಒಳ್ಳೆಯ ಆಯುಷ್ಯ ಕೊಡಲಿ, ಆರೋಗ್ಯ ಕೊಡಲಿ. ಯಾವ ತಂಡ ರಚನೆ ಮಾಡಿ ಮಧ್ಯಪ್ರದೇಶ ಖಂಡವಾಕ್ಕೆ ಹೋಗಿತ್ತು, ಆ ಪೊಲೀಸರಿಗೂ ಸಹಿತ ಆ ದೇವರು ಒಳ್ಳೆಯ ಆರೋಗ್ಯ, ಅವರ ಮಕ್ಕಳಿಗೂ ಸಹಿತ ಒಳ್ಳೆಯ ಶಕ್ತಿ ಕೊಡಲಿ, ಒಳ್ಳೆಯ ಒಂದು ಸಂಪತ್ತನ್ನು ನೀಡಲಿ ಅನ್ನೋದು ಜವಾರಿ ಕಾಕ ಬಹಳ ಕಡಕಾಗಿ ಹೇಳ್ತಾನ. ಆ ಮೌಲಾನ ಹೆಂಗೆ ಮಾತಾಡ್ತಿದ್ದ ಅನ್ನೋದು ಒಂದು ಸ್ವಲ್ಪ ತುಣುಕ ಹಾಕತನ ನೋಡ್ತೀರಿ. ಇನ್ನೂ ಆರು ತಿಂಗಳ ಗರ್ಭಿಣಿ, ಆಕೆ ಮಾತನಾಡುವ ಸ್ಥಿತಿಯಲ್ಲಿ ಇಲ್ಲ. ಯಾಕೆಂದರೆ ಮಾನಸಿಕವಾಗಿ ನೋವಾಗಿದ್ದಾಳ. ನಾವು ಮಾತನಾಡಿಸಲಿಕ್ಕೆ ಪ್ರಯತ್ನ ಪಟ್ಟೀವಿ. ಈಗ ಮಧ್ಯಪ್ರದೇಶದಿಂದ ಬಂದು ವಿಶ್ರಾಂತಿ ಪಡ್ಕೊಳಕತ್ತಾಳ. ಇನ್ನು ಎರಡು ಮೂರು ದಿನದಲ್ಲಿ ಆಕೆಯನ್ನು ಸಂಪರ್ಕ ಮಾಡ್ತೀವಿ. ಆಕೆಯ ಬಾಯಿಂದ, ಆಕೆಯ ಮಾತಿನಿಂದ ಯಾವ ರೀತಿ ಎಲ್ಲೆಲ್ಲಿ ಏನೇನು ಅನ್ಯಾಯ ನಡೆಯಾಕತೈತಿ ಇವತ್ತು ಅನ್ನೋದು ನೇರವಾಗಿ ಹೇಳ್ತಾಳ. ನಮ್ಮ ಕರ್ನಾಟಕದ ಯುವತಿಯರೇ, ಭಾರತದ ಯುವತಿಯರೇ, ನಿಮ್ಮ ಭವಿಷ್ಯವನ್ನು ಹಾಳು ಮಾಡ್ಕೋಬೇಡ್ರಿ. ಯಾರ್ದೋ ಮಾತಿನ ಮೋಡಿಗಾಗಿ ಬಲಿಪಶು ಆಗಬೇಡ್ರಿ. ಅಂಗೈಯಲ್ಲಿ ಅರಮನೆ ತೋರಿಸುವಂಥ ಇಂಥ ನೀಚ ಮೌಲ್ವಿಗಳಿಗೆ ಕಡಿವಾಣ ಹಾಕರಿ. ಮಾಟ ಮಂತ್ರದ ಮೋಸದಿಂದನೂ ಸಹಿತ ನಿಮ್ಮನ್ನು ವಶೀಕರಣ ಮಾಡುವಂಥ ಇಂಥ ಜಾದೂ ಮಂತ್ರ ಮಾಡುವಂಥ ಮೌಲ್ಯಗಳು ಅದಾರ. ಅದ್ರ ಬಗ್ಗೆನೂ ಸಹಿತ ನಾನು ನಿಮಗೆ ಹೇಳಿದ್ನಿ. ನೀವು ದಯಮಾಡಿ ಯಾರದೇ ಹೆದರದೆ ನೇರವಾಗಿ ಪೊಲೀಸ್ ಠಾಣೆಗೆ ನಿಮಗೆ ಅನ್ಯಾಯ ಆದರೆ ಆ ಕರ್ನಾಟಕ ರಾಜ್ಯದ ಹೆಸರಾಂತ ಪೊಲೀಸ್ ಇಲಾಖೆಯಲ್ಲಿ ದಕ್ಷ ಅಧಿಕಾರಿಗಳು ಅದಾರ. ನೇರವಾಗಿ ಪೊಲೀಸ್ ಠಾಣೆಗೆ ಹೋಗಿ ನಿಮ್ಮ ದೂರನ್ನು ದಾಖಲಿಸ್ರಿ. ಇಂಥ ಕಳ್ಳ ಮೌಲಿ ಮುಫ್ತಿಗಳನ್ನು ಒದ್ದು ತಂದು ಒಳಗೂ ಹಾಕಲಿ. ಒಳ್ಳೆಯ ಕೆಲಸ ಮಾಡೋರಿಗೆ, ಮೌಲ್ವಿ ಮತ್ತು ಮುಫ್ತಿಗಳಿಗೆ ಸಪೋರ್ಟ್ ಮಾಡಿರಿ. ಇಂಥ ಕಳ್ಳರನ್ನು ದೂರ ಮಾಡುವ ಸಲುವಾಗಿ ಇದೇ ಕಾಕ ಕರ್ನಾಟಕದಲ್ಲಿ ಒಂದು ಪುಕಾರ ಎಬಿಶಾನ. ಹಂಗಾದ್ರೆ ಕರ್ನಾಟಕದ ಮಹಾಜನತೆ ಎಷ್ಟು ಜನ ಈ ವಿಡಿಯೋವನ್ನು ನೋಡ್ತೀರಿಪ್ಪ, ಮನೆ ಮನೆಗೆ ಮುಟ್ಟಿಸ್ರಿ, ಎಲ್ಲರಿಗೂ ತಿಳುವಳಿಕೆ ಕೊಡ್ರಿ, ನಿಮ್ಮ ಅನಿಸಿಕೆ ನನಗೆ ಹಾಕ್ರಿ, ಲೈಕ್ ಮತ್ತು ಶೇರ್ ಮಾಡಿರಿ. ಇದೇ ಎಲ್ಲ ಮುಫ್ತಿಗಳು ಸಹಿತ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಇಂಥ ಕಳ್ಳ ಮುಫ್ತಿಗಳನ್ನು ದೂರ ಇಡುವ ಸಲುವಾಗಿ ಸಹಿತ ಜಾಗೃತಿ ಕಾರ್ಯಕ್ರಮ ಹಾಕೋಬೇಕು. ಒಳ್ಳೆಯವರಿದ್ದಾಗ ಕೆಟ್ಟವ್ರು ಇರ್ತಾರ, ಈ ಕೆಟ್ಟವರಿಂದ ಒಳ್ಳೆಯವರಿಗೆ ಹೆಸರು ಕೆಡಬಾರ್ದನ್ನೋದೇ ಈ ಕಡಕ ಜವಾರಿ ಕಾಕನ ಸಂದೇಶ. ಮತ್ತು ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.